ಹೊಡೆದಿದ್ದು ರವಿ, ಕಿರಿ ಮಗ ರವಿ. ಹೆಂಡ್ತಿ ಮಾತು ಕೇಳ್ಕಂಡೆ, ಮಾವನ ಮಾತು ಕೇಳ್ಕಂಡೆ ಕೊಲೆ ಮಾಡಿಬಿಡು, ನಾನು ಜಯಿಸ್ತೀನಿ ಅಂದ್ಬಿಟ್ಟೆ. ನನಗೆ ಅರ್ಧಂಬರ್ಧ ಹೊಡೆದ್ಬಿಟ್ಟು ಅವನು ಹೊಲ್ದ ಹತ್ರ ಹೋಗಿ, ನನ್ನ ಕಿರಿ ಮಗ ಇದ್ದ, ಅಲ್ಲೋಗಿ ಸೊಸೆಗೆ ಒಂದು ಏಟು ಹೊಡೆದ್ಬಿಟ್ಟೆ, ಮೂರು ಏಟ ಮಗನ ಕತ್ತರಿಸಾಕ್ಬಿಟ್ಟಂತೆ. ಯಾರು? ಹಿರಿ ಮಗನ್ನ. ಆಗ ನಾನು ಈ ಕಾಲು ನೋವಾದಾಗ ಹೇಳಿಕ್ಕಾಗದೆ ಹೋಯ್ತು. ನಮ್ಮ ಬೀದಿಲಿ ಎಲ್ಲ ಪಾಳು ಮನೆ, ನಮ್ಮದು ಒಂದೇ ಮನೆ. ಯಾರು ಬಡ್ಕಂದಾಗ ಯಾರೂ ಬರಲಿಲ್ಲ. ನೀನು ಬಡ್ಕಂದ್ರೆ ಕಸ ಹಾಕ್ಬಿಡ್ತೀನಿ ಅಂದ. ಬಡ್ಕಳಿಗೆಲ್ಲ ಏನಾರ ಮಾಡಪ್ಪ ಅಂದೆ. ಅಲ್ಲಿ ಅರ್ಧಂಬರ್ಧ ಹೊಡೆದ್ಬಿಟ್ಟೆ. ಅಲ್ಲೋಗಿ ಹಿರಿ ಮಗನ ಕೊಲೆ ಮಾಡವನೆ, ಸೊಸೆಗೂ ಹೊಡೆದವನೆ. ಆದರೆ ಇದಕ್ಕೆ ಜೋಗಪ್ಪನ ಮಗ ಬೆಳವಾಡಿ, ಆ ಜೋಗಪ್ಪನ ಮಗ ಕೃಷ್ಣೇಗೌಡ, ಕೃಷ್ಣೇಗೌಡನ ಮಗಳು ಸರಿತಾ, ಸರಿತ್ನ ಗಂಡ ರವಿ, ಇವರು ಮೂರು ಜನ ಸೇರ್ಕಂಡು ನಿನ್ನ ಬಿಡ್ಸ್ಕೊಬತ್ತೀನಿ, ನೀನು ಅವರಿಬ್ಬರನ್ನು ಕೊಲೆ ಮಾಡು ಅಂತ ಜೋಗಪ್ಪನ ಮಗ ಕೃಷ್ಣೇಗೌಡ ಆರ್ಡ್ರ್ ಮಾಡಿದ್ದ. ಯಾರು ಇದ್ದಿದ್ದಲ್ಲ, ನಮ್ಮ ಬೀದಿ ಪಾಳುಗದ್ದೆ, ಪಾಳು ಮನೆ. ನಾನು ಒಬ್ಬನೇ ಒಳಕ್ಕೆ ಹೋಗಿ ಲೈಬ್ರರಿ ಹತ್ರ ಪೇಪರ್ ನೋಡಿಬಿಟ್ಟು ಸೈನ್ ಹಾಕ್ಬಿಟ್ಟೆ. ನಾನು ತಳಾರ್ಗೆ ಬರ್ತಿದ್ದೆ, ಬಾಗಿಲಲ್ಲಿ ನಿಂತಿದ್ದ. ಎಲ್ಲಾಂದ್ರೆ ನಿಂತಾನೆ ಅಂತ ಒಳಕ್ಕೆ ಹೋದೆ. ಒಳಕ್ಕೆ ಹೋಗಿ ಚಿಲ್ಕ ಹಾಕಬೇಕು, ನುಗ್ಗಿಬಿಟ್ಟ. ಮಚ್ಚಿಟ್ಕಂಡು ಮಚ್ಚಿಟ್ಕಂಡು ಹಣ್ಣು ಮಚ್ಕಂಡು ಹೊಡೆದ. ಬಾಯಿ ಮನಾಗ ಹೊಡೆದಿರ ಅಲ್ಲೇ ಸತ್ತೋಗುವೆ. ಬಾಯಿ ಹೊಡೆದ. ಯಾಕಪ್ಪ ಹೊಡೆದಿ ಅಂದೆ. ನೀನು 6 ಕುಂಟೆ ಯಾಕೆ ಮಾಡಿಕೊಟ್ಟೆ? ಅದು ಸ್ವದಸ್ತು ನಂದು, ತಕೊಂಡಿರೋದು 40 ವರ್ಷದಲ್ಲಿ. ಈಗ ನಾನು ಸೌಕರ್ಣಿಗೆ ಹಿರಿಯ ಮಗ, ಸೌಕರ್ಣಿಗೆ ನಾನು ಹಿರಿಯ ಮಗನ ಮಾಡಿದೆ. ನೀನು ಇರೋ, ನಾನು ಇರೋ ಗಂಟ ಊಟ ಹಾಕು. ನನ್ನ ಹೆಂಡ್ತಿ ಮಗಳ ಮನೇಲಿ ಅವಳೆ, ನಾನೊಂದು ಕಡೆ ಅವಳೊಂದು ಕಡೆ.